ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ಸೂರೆಡ್ಡಿಹಳ್ಳಿ ಗ್ರಾಮದ V S S N ಸಂಘದ ಅಧ್ಯಕ್ಷರಾಗಿ ಎಚ್ ಆರ್ ಸುರೇಶ್, ಉಪಾಧ್ಯಕ್ಷರಾಗಿ ಶ್ರೀಮತಿ ಮಂಜುಳರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿಗಳು ದೇವಿಕೆರೆ ಗ್ರಾಮ ಪಂಚಾಯತಿಯ ಪಿಡಿಒ ಆದ ಶ್ರೀನಿವಾಸರವರು ಅಧಿಕೃತವಾಗಿ ಘೋಷಣೆ ಮಾಡಿದರು.
ಸದರಿ ಚುನಾವಣಾ ವೇಳಾ ಪಟ್ಟಿಯ ರೀತ್ಯ ಉಮೇದುವಾರಿಕೆ ವಾಪಸ್ ಪಡೆಯಲು ನಿಗದಿಪಡಿಸಿರುವ ಸುಮ ಸಮಯದಲ್ಲಿ ಯಾವುದೇ ಉಮೇದುವಾರಿಕೆ ವಾಪಸ್ ವಾಪಸ್ ಅರ್ಜಿಯನ್ನು ಪಡೆದಿರುವುದಿಲ್ಲ, ಅರ್ಜಿ ಸ್ವೀಕೃತವಾಗಿರುವುದಿಲ್ಲ ಮತ್ತು ಯಾವ ರೀತಿ ಯಾವುದೇ ರೀತಿಯಾದಂಥ ವಾಪಸ್ ಪಡೆದಿರುವಂಥ ಅರ್ಜಿ ಇಲ್ಲಿ ಸ್ವೀಕೃತವಾಗಿರುವುದಿಲ್ಲ. ಪ್ರಯುಕ್ತ ಕರ್ನಾಟಕ ಸಹಕಾರ ಸಂಘಗಳ ನಿಯಮಗಳು ಹತ್ತೊಂಬತ್ತು ನೂರ ಅರವತ್ತು ನಿಯಮ ಹದಿನಾಲ್ಕು ಎ ಜೆ ರನ್ವಯ ಈ ಸಂಘದ ಮುಂದಿನ ಐದು ವರ್ಷಗಳ ಅವಧಿಗೆ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ಎಚ್ ಆರ್ ಸುರೇಶ್ ಬಿನ್ ರೇವಣಸಿದ್ದಪ್ಪ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಮಂಜುಳಾ ಎಂ ಟಿ ವೀರಪ್ಪ ಇವರುಗಳನ್ನು ಅವಿರೋಧವಾಗಿ ಕ್ರಮಬದ್ಧವಾಗಿ ಚುನಾಯಿತರಾಗಿದ್ದ ಆಗಿದ್ದಾರೆಂದು ಈ ಸಭೆಯಲ್ಲಿ ಘೋಷಣೆ ಮಾಡಲಾಗಿದೆ.
ಈ ಸಂದರ್ಭದಲ್ಲಿ ಚುನಾವಣಾ ಅಧಿಕಾರಿಗಳಾದ ಶ್ರೀನಿವಾಸ್, ನೂತನ ಅಧ್ಯಕ್ಷರಾದ ಎಚ್ ಆರ್ ಸುರೇಶ್, ನೂತನ ಉಪಾಧ್ಯಕ್ಷರಾದ ಶ್ರೀಮತಿ ಮಂಜುಳಾ, ನಿರ್ದೇಶಕರಾದ Shrimati Hanumakka, Shrimati Pallavi, B O Hanumanthappa, P H Anjinappa, M B Veerappa, H Suresh, R Shivanna, Hanumanthappa, K Thippeswamy, R K Basavaraj ಇನ್ನು ಮುಂತಾದವರು. ದೇವಿಕೆರೆ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದ ಶ್ರೀಮತಿ ರಣದಮ್ಮ ಚಂದ್ರಪ್ಪ, ದೇವಿಕೆರೆ ಗ್ರಾಮ ಪಂಚಾಯತಿಯ ಸದಸ್ಯರಾದ ಗುರುಸ್ವಾಮಿ ಇನ್ನು ಮುಂತಾದ ಸದಸ್ಯರುಗಳು ಹಾಗೂ ಸಾರ್ವಜನಿಕರು, ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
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 ಮನಗಳು ಸೇರಿದರೆ ತುಂಬಿದ ಮನೆಯಂತೆ,
ಮನಗಳು ಸೇರಿದರೆ ತುಂಬಿದ ಮನೆಯಂತೆ.
ತುಂಬಿದ ಮನೆಯವನೇ ಧರೆಯಲಿ ನಗುವಿನ ದೊರೆಯಂತೆ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಜೇ.